ಹಲೋ, ಹಾಯ್, ನಮಸ್ತೆ friends, welcome to Sindhu Prashant cooking channel. ನಾವಿವತ್ತು ನಿಮ್ಮ ಮುಂದೆ ತಂದಿರೋ ರೆಸಿಪಿ ನೋಡಿ, ಮುದ್ದೆ ಹೋಳಿಗೆ ಅಂಥೇಳಿ, ಅದ್ರ ಜೊತೆ ಮಾವಿನ ಹಣ್ಣಿನ ಸೀಕರಣೆ ತುಂಬ ಚೆನ್ನಾಗಿರುತ್ತೆ. ಇವೆರಡರ ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದನ್ನು ಯಾವ ರೀತಿ ಮಾಡ್ತಾರೆ, ಏನೆಲ್ಲ ಹಾಕಬೇಕು ಅಂತೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾ ಮಾಡಿರೋ ಅಡುಗೆ ನಿಮಗೆ ಹೇಗೆ ಅನಿಸಿದೆ, ಇಷ್ಟ ಆಯಿತಾ, ಚೆನ್ನಾಗಿದೆಯಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಈ ರೀತಿ ಮೃದುವಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ. ಹೋಳಿಗೆ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ ಇದು ಮುದ್ದೆ ಹೋಳಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ವಾ, ಕೈಯಲ್ಲಿ ಈ ರೀತಿ ಮಡಚಿದ್ರೆ ಒಂಚೂರು ಇದಾಗಲ್ವ, ರೋಸ್ಟ್ ಆಗಿಲ್ಲ, ಇದು ಮೆತ್ತಗೆ ಮೃದುವಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ಒಂದು ದೊಡ್ಡದು. ಇದಕ್ಕೆ ನಾನು ಎರಡು ಕಪ್ಪಾಗೋಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಆ ಕಪ್ ಅಳತೆಯಿಂದ ಎರಡು ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು. ನೋಡ್ತಾ ಇದ್ದೀರಲ್ವಾ, ಈ ಮೈದಾ ಹಿಟ್ಟನ್ನ ಈಗ ನಾವು ಕಲಿಸ್ಕೋಬೇಕಾಗತ್ತೆ. ಅಂದರೆ ಮುಂಚೆನೇ ನಾವು ಎರಡು ಕಪ್ಪು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಸಹ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಹೋಳಿಗೆ ಹಿಟ್ಟು ಯಾವ ರೀತಿ ಕಲಿಸ್ತಾರೋ ಆ ಹದಕ್ಕೆ ನೀವು ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಹೋಳಿಗೆ ಹಿಟ್ಟಿನ ಹದಕ್ಕೆ, ಹೋಳಿಗೆ ಮಾಡುವಂಥ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ ಚೆನ್ನಾಗಿ. ಈಗ ಹೇಗಿದ್ರೂ ಮಾವಿನ ಹಣ್ಣಿನ ಸೀಸನ್ ಇದೆ ಅಲ್ವಾ, ಈ ರೀತಿ ಮಾಡಿಕೊಂಡು ಮನೆಯಲ್ಲಿ ತಿಂದರೆ ಎಲ್ಲರೂ ಬಿಸಿ ಬಿಸಿದು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮನೇಲೆಲ್ಲರೂ ಕೂಡ. ಹಾಗಾಗಿ ನಾವು ಮನೆಯಲ್ಲೇ ಮಾಡಿದ್ವಿ. ಅದಕ್ಕೋಸ್ಕರ ನಿಮ್ಮ ಮುಂದೆ ನಿಮಗೂ ನೀವು ತೋರಿಸೋಣ ಅಂಥೇಳಿ ವಿಡಿಯೋನ ಮಾಡಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಹೋಳಿಗೆ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ನಾದ್ಕೋಬೇಕಾಗತ್ತೆ ಹಿಟ್ಟನ್ನು. ನೋಡಿ, ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾದ್ಕೋತಾ ಇದ್ದೀನಿ. ಈ ರೀತಿ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕು.
ಸುತ್ತಲ ಎಲ್ಲ ಕವರ್ ಕಡೆ ಕವರ್ ಮಾಡಿಬಿಟ್ಟು ನಾದ್ಬಿಟ್ಟು ಇವನ್ನ ಮುಚ್ಚಿಡಬೇಕಾಗತ್ತೆ. ಯಾಕೆಂದರೆ ನಾವು ಈಗ ಮುದ್ದೆ ಮಾಡ್ಕೋಬೇಕಲ್ವಾ, ಆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅದು ಅಲ್ಲಿ ತನಕ ಹಿಟ್ಟು ನೆನೆಯುತ್ತೆ. ಒಂದು ಹತ್ತು ನಿಮಿಷ ಈ ಹೋಳಿಗೆ ಹಿಟ್ಟು ಎಷ್ಟು ಹೊತ್ತು ನೆನೆಬೇಕು ಅಷ್ಟು ಹೊತ್ತು ನೆನೆದ್ರೆ ಸಾಕು. ಅದಕ್ಕೆ ಮುಂಚೆನೇ ಇದನ್ನು ನಾವು ನಾದಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಆ ರೀತಿ ಈಗ ನಾದಿ ಆಗಿದೆ. ಇದನ್ನು ಈಗ ಒಂದು ಸೈಡಲ್ಲಿ ತೆಗೆದಿಟ್ಕೊಳ್ಳೋಣ. ಸ್ವಲ್ಪ ನೀರು ಬಿಡ್ತಾಯಿದ್ದೀನಿ, ಯಾಕೆಂದರೆ ಮೆತ್ತೆಳ್ಳು ಮೆತ್ತಗಾಗಬೇಕಲ್ವ ಹಿಟ್ಟಿದು. ಹಾಗಾಗಿ ಒಂಚೂರು ಒಂದೆರಡು ಹನಿಯಷ್ಟು ನೀರನ್ನ ಹಾಕಿದ್ದೀನಿ ಕೆಳಗಡೆ. ಈಗ ಇದನ್ನು ಮಾಡಿ ನೆನೆಸಿಡ್ತಾಯಿದ್ದೀನಿ. ನಮ್ಮ ಮುದ್ದೆ ರೆಡಿ ಮಾಡ್ಕೊಳ್ಳೋದ್ರಷ್ಟರಲ್ಲಿ ಇದು ರೆಡಿ ನೆಂದಿರುತ್ತೆ ನೋಡಿ. ಒಂದು ಪ್ಲೇಟ್ನ ಇದ್ರ ಮೇಲೆ ಮುಚ್ಚಿ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಸ್ಟವ್ ಇಟ್ಟು ಸ್ಟವ್ ಆನ್ ಮಾಡಿದ್ದೀನಿ. ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಸ್ಟವ್ನ ಆನ್ ಮಾಡ್ಕೊಳ್ತಿದ್ದೀನಿ. ಇದ್ರ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಈಗ ನಾವು ಮುದ್ದೆ ಮಾಡ್ಕೋಬೇಕಲ್ವಾ, ಅದಕ್ಕೆ ಮುದ್ದೆ ಹೋಳಿಗೆಗೆ ಮುದ್ದೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಚೊಂಬಿನ ಅಳತೆಯಲ್ಲಿ ನೀರನ್ನ ಹಾಕ್ಕೋತಾ ಇದ್ದೀನಿ. ಒಂದು ಒಂದು ಚೊಂಬು ಒಂದು ಲೋಟ ಅಷ್ಟು ನೀರನ್ನ ಹಾಕಿದ್ದೀನಿ. ಪ್ರಮಾಣ ಒಂದು ಚೊಂಬು ಒಂದೂವರೆ ಹಾಕ್ಬೋದು ಅಳತೆ ಪ್ರಕಾರ. ನೋಡಿ ಈಗ ನೀರು ಕುದೀತಾ ಇದೆ. ಸ್ವಲ್ಪ ಎಣ್ಣೆನ ಹಾಕ್ಕೋತಾ ಇದ್ದೀವಿ. ಉಪ್ಪ ಉಪ್ಪು ಮತ್ತು ಇಲ್ಲಿ ಒಂದು ಪಾತ್ರೆಯಲ್ಲಿ ನಾವು ಅಕ್ಕಿ ಹಿಟ್ಟಿದು ಒಂದು ಸ್ವಲ್ಪ ತೊಗೊಂಡಿದ್ದೀವಿ. ಇದನ್ನು ಈಗ ಸ ಚೆನ್ನಾಗಿ ಸ ನೀರಲ್ಲೇ ಕಲಸ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ರೀತಿ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಕಲಸ್ಕೋಬೇಕು. ಲಿಕ್ವಿಡ್ ಥರ ಹಿಟ್ಟನ್ನ ಮಾಡ್ಕೋಬೇಕಾಗತ್ತೆ. ಮುದ್ದೆಗೆ ಹೆಸರು ಬರೋಕ್ಕೆ ನಾವು ಯಾವ ರೀತಿ ಮಾಡ್ತೇವಲ್ವ ಆ ರೀತಿ ಈ ರೀತಿ ಹೆಸರನ್ನ ರೆಡಿ ಮಾಡ್ಕೋಬೇಕು. ನೋಡಿ ಈ ರೀತಿ ಈ ಪ್ರಮಾಣದಲ್ಲಿ ನಾವು ಹಿಟ್ಟನ್ನ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈಗ ನೋಡಿ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಹಾಕಿ ಬಿಡಬಾರ್ದು, ಹಾಕ್ತಾ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ ಈ ರೀತಿ ಕೈ ಆಡಿಸ್ಕೊಂತ ಆ ಹಿಟ್ಟನ್ನ ಹಾಕ್ಕೋಬೇಕಾಗತ್ತೆ ನಾವು. ಈಗ ಇದು ಕುದಿ ಬರ್ತಾ ಇದೆ. ಈಗ ಅಕ್ಕಿ ಹಿಟ್ಟು ಒಂದು ಬಟ್ಲಷ್ಟು ಹಾಕಿದ್ದೀನಿ ಮುದ್ದೆಗೆ. ನೋಡಿ ಪ್ರಮಾಣ ನಾನು ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ಈ ಬಟ್ಲಿಂದ.
ಅಕಸ್ಮಾತ್ ನಿಮಗೇನಾರ ಇದು ಮುದ್ದೆ ತೆಳ್ಳಗಾಯಿತು ಅಂದಾಗ ಮತ್ತೆ ಬೇಕಂದರೆ ಮೇಲೆ ಹಾಕ್ಕೋಬೋದು. ಈಗ ನಾನು ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕುದಿ ಬರ್ತಾ ಇದೆ. ಮುದ್ದೆ ಯಾವ ರೀತಿ ಮಾಡ್ತೀರ ಅದೇ ರೀತಿ ಇದನ್ನು ನಾವು ಗಂಟಿಲ್ಲದೆ ಗಂಟಿರದೇ ರೀತಿ ಈ ರೀತಿ ಅಲ್ಲಾಡಿಸ್ತಾ ಇರಬೇಕು. ಗಂಟು ಆಗಬಾರ್ದದು, ಅದಕ್ಕೋಸ್ಕರವಾಗಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಮತ್ತೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ ನಾನು, ಯಾಕಂದರೆ ತುಂಬ ಸ್ವಲ್ಪ ತೆಳ್ಳಗಾಗಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮುದ್ದೆ ಆಗಬೇಕಿದು. ಕಾಣ್ತಾ ಇದೆಯಲ್ವ ನಿಮಗೆ? ನಾನು ಇಲ್ಲಿ ಮುದ್ದೆ ಕೋಳಿನ ಯೂಸ್ ಮಾಡಿಲ್ಲ, ಚಮಚದಲ್ಲೇ ಈ ರೀತಿ ಮಾಡ್ತಾಯಿದ್ದೀವಿ. ಮುದ್ದೆನ ತಿರುಗ್ಕೊತಾ ಇದ್ದೀವಿ. ಚೆನ್ನಾಗಿ ಇದು ಹಿಟ್ಟು ಎಲ್ಲ ಮುದ್ದೆ ಬೇಯ್ದಿರಬೇಕು, ನೋಡಬೇಕು ಬೆಂದಿದೆ ಇಲ್ಲ ಅಂತೇಳಿ. ಬೆಂದಿದೆ, ಕೈಗೆ ಹತ್ತಿಲ್ಲ ಅಂದರೆ ಬೆ ಬೆಂದಿದೆ ಅಂತ ಆಲ್ಮೋಸ್ಟು. ಇನ್ನೊಂದು ಚೂರು ತೆಳ್ಳಗಾಗಿರೋ ಕಾರಣ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಇನ್ನೊಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇನ್ನೊಂದು ರೌಂಡ್ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತೆಳ್ಳಗಾಗಿದೆ ಅಲ್ವಾ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಇದು ಹಿಟ್ಟು ಗಂಟು ಆಗಬಾರ್ದು. ಗಂಟು ಆಗದೇ ರೀತಿ ಮುದ್ದೆನ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ತಿರುವಿ ತಿರುವಿ ಮುದ್ದೆನ ಮಾಡ್ಕೋಬೇಕು. ಆಯಿತು, ಬೆಂದಿದೆ. ಈಗ ಒಂದೆರಡು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀವಿ. ಆಲ್ಮೋಸ್ಟ್ ಆಗಿದೆ. ಗ್ಯಾಸ್ನ ಆಫ್ ಮಾಡಿದ್ವಿ. ನೋಡಿ, ಇಲ್ಲಿ ತೆಗ್ ಇಳಿಸ್ಕೊಂಡಿದ್ದೀವಿ. ಈಗ ಈಗ ಒಂದು ಪರಾತಿಗೆ ಈ ಮುದ್ದೆನೆಲ್ಲ ತೆಗೆದಿಟ್ಕೋತಾ ಇದ್ದೀವಿ. ಬಿಸಿ ಇದೆ, ಸುಡ್ತಾ ಇದೆ. ಅದಕ್ಕೆ ಒಂದು ಕೈಯಲ್ಲಿ ನೀರು ಹೆಚ್ ಕೈಗೆ ನೀರು ಹಚ್ಕೊಂಡು ಈ ರೀತಿ ಮುದ್ದೆನ ತೆಕ್ಕೋತಾ ಇದ್ದೀವಿ. ನೋಡ್ತಾ ಇದ್ದೀವಿ, ಈ ರೀತಿ ಎಲ್ಲ ತೆ ಹಿಟ್ಟನ್ನು ಅರ್ಧ ಹಿಟ್ಟನ್ನ ತೆಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮುದ್ದೆನ ಕೈ ನೀವೊಂದು ಬಟ್ಲಲ್ಲಿ ನೀರು ಇಟ್ಕೊಂಡು ನೀರಲ್ಲಿ ಹೆಜ್ಜೆ ಹೆಜ್ಜೆ ಈ ರೀತಿ ಉಂಡೆ ಮಾಡಿ ಇಟ್ಕೋಬೇಕಾಗತ್ತೆ. ಉಂಡೆ ಕಟ್ಟಿ ಚೆನ್ನಾಗಿ ನಾದ್ಕೋಬೇಕು. ತುಂಬ ಸುಡ್ತಾ ಇರೋ ಕಾರಣ ನಮ್ಮಮ್ಮನೇ ಮಾಡ್ತಾ ಇರೋದು. ತುಂಬ ಸುಡ್ತಾ ಇದೆ ಕಾಯಿ, ಹಾಗಾಗಿ ಚಮಚದಲ್ಲಿ ತೊಗೊಂಡು ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈಗ ಚಮಚದಲ್ಲಿ ಯಾಕೆ ಯಾಕೆಂದರೆ ಅಲ್ಲಿ ಗಂಟು ಇರಬಾರ್ದಲ್ವಾ, ಹಂಗೀತಿ ನಾದ್ಕೋಬೇಕಾಗತ್ತೆ ಚೆನ್ನಾಗಿ. ಹಾಗಾಗಿ ಕೈ ಅದು ತುಂಬ ಸುಡ್ತಾ ಇದೆ, ಕೈಯಲ್ಲೇ ಇದು ಮಾಡ್ಕೊಳಕ್ಕಾಗಲ್ಲ. ನೋಡ್ತಾ ಇದ್ದೀರಾ, ಹಬೆ ಬರ್ತಾ ಇದೆ ಅಲ್ಲಿ.
ಈ ರೀತಿ ಚೆನ್ನಾಗಿ ಇದನ್ನು ಹಿಟ್ಟು ನಾದ್ಕೋಬೇಕಾಗತ್ತೆ. ನಾದಿ ಈ ರೀತಿ ತೆಗೆದು ಉಂಡೆ ಕಟ್ಟಿ ಇಟ್ಕೋಬೇಕೀಗ ಸಣ್ಣ ಸಣ್ಣದಾಗಿ. ಈಗ ಹೂರ್ಣನ ಯಾವ ರೀತಿ ರೆಡಿ ಮಾಡ್ಕೊತೀವಲ್ಲ ಒಂದೊಂದು ಉಂಡೆ ಆಗಿ ಈ ರೀತಿ ಇದನ್ನು ಉಂಡೆನ ಕಟ್ಕೊಂಡು ತೆಗೆದಿಟ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಈ ರೀತಿ ಒಂದೊಂದಾಗಿ ಉಂಡೆ ಕಟ್ಟಿ ತೆಗೆದಿಟ್ಕೋಬೇಕು ಸೈಡಲ್ಲಿ. ಈ ರೀತಿ ಒಂದೊಂದಾಗಿ ಉಂಡೆ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಉಂಡೆ ಮಾಡ್ಕೊಂಡು ನೋಡಿ, ಹಿಟ್ಟು ಕೂಡ ನೆಂದಿದೆ, ನೋಡ್ತಾ ಇದ್ದೀರಲ್ವ, ಹಿಟ್ಟು ಕೂಡ ನೆಂದಿದೆ. ಉಂಡೆಗಳು ಕೂಡ ಮಾಡಿ ತೆಗೆದಿಟ್ಕೊಂಡಿದ್ದೀವಿ ಎಲ್ಲ ಒಂದು ಪಾತ್ರೆಗೆ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಅಕ್ಕಿ ಹಿಟ್ಟಿನ ಮುದ್ದೆ ಉಂಡೆ ಇವು. ಇದು ಹೂರ್ಣ ಥರ ಯೂಸ್ ಮಾಡ್ತೀವಿ. ನೋಡಿ ಇಲ್ಲಿ ನಾನು ನಮ್ಮಮ್ಮ ಆಯಿಲ್ ಕವರ್ನ ಕಟ್ ಮಾಡಿ ಯೂಸ್ ಮಾಡ್ತಾಯಿದ್ದಾರೆ ಹೋಳಿಗೆ ಮಾಡೋದಕ್ಕೋಸ್ಕರ. ಈ ರೀತಿ ಚೆನ್ನಾಗಿ ಬರುತ್ತೆ ಇದರಲ್ಲೂ ಕೂಡ. ಹಾಗಾಗಿ ಮನೆಯಲ್ಲೇ ಇರುತ್ತಲ್ವ, ಅದನ್ನೇ ಯೂಸ್ ಮಾಡ್ಕೋಬೋದು. ನೋಡಿ ಈ ರೀತಿ ಹಿಟ್ಟು ಚೆನ್ನಾಗಿ ನಾದಿದೆ. ಎಲ್ಲ ಉಂಡೆ ಉಳ್ಳೆ ಮಾಡ್ಕೊತಾ ಇದ್ದೀವಿ. ಮಾಡಿಕೊಂಡು ಈಗ ಅದರಲ್ಲಿಟ್ಟು ಯಾವ ರೀತಿ ಇದು ಮಾಡೋದು ಅಂಥೇಳಿ, ಹೋಳಿಗೆ ಯಾವ ರೀತಿ ಮಾಡ್ತೀರಲ್ಲ ನೀವು ಅದೇ ರೀತಿ ಈ ರೀತಿ ಹೂರಣ ಇಟ್ಬಿಟ್ಟು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಹೂರಣ ಹೋಳಿಗೆ ಯಾವ ರೀತಿ ಮಾಡ್ತಾರಲ್ವ ಅದೇ ರೀತಿ ಸೇಮ್ ಮಾಡೋದು, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಬಟ್ ಅಲ್ಲಿ ಬೇಳೆ ಹೋಳಿಗೆ ಹೂರಣನ ತುಂಬ್ತೀವಿ, ಇಲ್ಲಿ ನಾವು ಅಕ್ಕಿ ಹಿಟ್ಟಿನ ಮುದ್ದೆ ಮಾಡಿಕೊಂಡು ಈ ರೀತಿ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ, ಅಷ್ಟೇ, ಇನ್ನೇನು ಇಲ್ಲ. ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಎಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಮತ್ತು ಎಣ್ಣೆ ಹಚ್ಕೊಂಡು ಈಗ ಇದನ್ನು ಹೋಳಿಗೆ ಉಚ್ಕೋಬೇಕೀಗ ಸೇಮ್. ಈಗ ಹೋಳಿಗೆನ ತಟ್ಕೊತಾ ಇದ್ದೀವಿ. ಇದೇ ರೀತಿ ಎಲ್ಲ ಹೋಳಿಗೆಗಳನ್ನು ತಟ್ಟಿ ತಟ್ಟಿ ಹೋಳಿಗೆ ಯಾವ ರೀತಿ ಬೇಯಿಸ್ತೀರೋ ಅದೇ ರೀತಿ ಬೇಯಿಸ್ಕೋಬೇಕಾಗತ್ತೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ನೀವು ಮನೆಯಲ್ಲಿ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಸೀಕರಣಿಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಇಲ್ಲ ನಾನ್ ವೆಜ್ ಊಟ ಮಾಡ್ತೀರಾ ಅಂದರೆ ನಾನ್ ವೆಜ್ಜಿಗೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಇದು. ಹಾಗಾಗಿ ನೋಡಿ ಈ ರೀತಿ ತೆಳ್ಳಗೆ ತಟ್ಕೋಬೇಕು, ತಟ್ಕೋಬೇಕು ಚೆನ್ನಾಗಿ.
ನೋಡ್ತಾ ಇದ್ದೀರಲ್ಲ, ಲಾಸ್ಟಲ್ಲಿ ಒಮ್ಮೆ ಒಂದು ರೌಂಡ್ ಈ ರೀತಿ ಲತ್ ಲತ್ತು ಮಣೆಯಲ್ಲಿ ಈ ರೀತಿ ರೌಂಡ್ ಮಾಡ್ಕೋತಾ ತಟ್ಕೊತಿದ್ದೀವಿ. ಎಲ್ಲೂ ಕೂಡ ಇದಾಗಿಲ್ಲ, ಹರಿದಿಲ್ಲ ಹೋಳಿಗೆ, ಯಾವ ಇದನ್ನು ಕರೆಕ್ಟಾಗಿ ಬಂದಿದೆ ನೋಡಿ. ಹಂಚು ಕೂಡ ಕಾದಿದೆ, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀವಿ. ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ಮಾಡಿಬಿಟ್ಟು ಈ ರೀತಿ ಹೋಳಿಗೆನ ಹಾಕ್ಕೋಬೇಕಾಗತ್ತೆ ಹಂಚಿಗೆ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಈ ಎರಡೂ ಬದಿಯಲ್ಲೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಒಂದು ಬದಿ ಬೇಯಿಸಿದ ನಂತರ ಈ ರೀತಿ ಇನ್ನೊಂದು ಬದಿ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿ ಬೇಗ ಬೇಯುತ್ತೆ, ಚೆನ್ನಾಗಾಗುತ್ತೆ. ಎಲ್ಲ ಹೋಳಿಗೆನೂ ಕೂಡ ಬೇಯಿಸ್ಕೋಬೇಕು. ಸೇಮ್ ಹೋಳಿಗೆ ಯಾವ ರೀತಿ ಬೇಯಿಸ್ಕೊತೀರೋ ಅದೇ ರೀತಿ ಇದನ್ನು ಈ ಹೋಳಿಗೆನೂ ಬೇಯಿಸ್ಕೋಬೇಕಾಗತ್ತೆ ಅಷ್ಟೆ. ನೋಡಿ, ಈ ರೀತಿ ಬೆಂದಮೇಲೆ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವಿಲ್ಲಿ ಇದ್ರ ಬಿಸಿ ಇದೆ ಅಲ್ವಾ, ಮುಚ್ಚಿಡಬಾರ್ದು ಬಿಸಿ ಇದ್ದಾಗೆ, ಹಾಗಾಗಿ ಇದನ್ನ ಮೇಲೆ ಇಟ್ಕೋತಾ ಇದ್ದೀವಿ. ನೋಡಿ, ಈ ರೀತಿ ಹಾಕ್ಕೊಂಡು ನಿಧಾನವಾಗಿ ತೆಕ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಒಂಚೂರು ಕೂಡ ಎಲ್ಲೂ ಹರಿದಿಲ್ಲ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ, ಮತ್ತೆ ಆಯಿಲ್ನ ಹಾಕಿ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಎಲ್ಲ ಹೋಳಿಗೆಗಳನ್ನ ಈ ರೀತಿ ಮಾಡ್ಕೋಬೇಕು. ನೋಡಿ, ಬೆಂದಿದೆ ಅಲ್ವಾ. ಯಾವುದೇ ಕಾರಣಕ್ಕೂ ಸೀದ್ಸಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಮೀಡಿಯಮ್ ಬೇಯಿಸ್ಕೊಂಬಿಟ್ರೆ ನಿಧಾನಕ್ಕೆ ಆಯಿತು. ಎರಡೂ ಬದಿನೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ರೊಟ್ಟಿ ಅದು ಹಾಕೋಕ್ಕೆ ಅಂತಲೇ ಸಿಗುತ್ತೆ ಮಾರ್ಕೆಟಲ್ಲಿ, ಇಲ್ಲಿ ಅದ್ರ ಮೇಲೆ ಹಾಕ್ತಾಯಿದ್ದೀವಿ ನೋಡಿ. ಬಿಸಿದು ಮುಚ್ಚಿಟ್ಟರೆ ಹಬೆ ಬರುತ್ತೆ, ನೀರು ಒಡೆಯುತ್ತಲ್ವ, ಹಾಗಾಗಿ ನಾವು ಮುಚ್ಚಿಡಬಾರ್ದು. ಈ ರೀತಿ ಒಂದು ಚಿಬ್ಬಿ ಅಂತ ಹೇಳ್ತಾರೆ ನಮ್ಮ ಕಡೆ ಭಾಷೆಯಲ್ಲಿ, ಅದು ಮಾರ್ಕೆಟಲ್ಲಿ ಸಿಗುತ್ತೆ. ಈ ಪುಟ್ಟಿ ಮರ ಎಲ್ಲ ಮಾರ್ತಾರಲ್ಲ, ಅಲ್ಲಿ ಸಿಗುತ್ತೆ ರೊಟ್ಟಿ ಹಾಕೋಕ್ಕೆ, ಚಪಾತಿ ಹಾಕೋಕ್ಕೆ ಅಂತೆಲ್ಲ. ನೋಡಿ, ಇಲ್ಲಿ ಮೂರು ಮಾವಿನ ಹಣ್ಣು ತೊಗೊಂಡಿದ್ದೀನಿ ಇದ್ರ ಜೊತೆ ಕಾಂಬಿನೇಷನ್ ಆಗಿ. ಇಲ್ಲಿ ಮಾವಿನ ಹಣ್ಣು ಸೀಕರ್ಣಿನ ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಲ್ಲ ಮಾವಿನ ಹಣ್ಣು ಎಷ್ಟು ಚೆನ್ನಾಗಿದೆ ಎಲ್ಲ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಮಾವಿನ ಹಣ್ಣು ರಸ ಎಲ್ಲ ತೆಕ್ಕೊಂಡು ಸೀಕರಣೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಒಂದೇ ಕ್ಯಾ ನನ್ನ ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಈ ರೀತಿ ಹಣ್ಣು ಓಪನ್ ಮಾಡೋಕ್ಕಾಗಲ್ಲ, ಎರಡೂ ಕೈ ಯೂಸ್ ಮಾಡಬೇಕಾಗತ್ತೆ. ಆದರೂ ಸ್ವಲ್ಪ ಕಷ್ಟ ಆಗ್ತಿದೆ, ಬಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಈ ರೀತಿ ಒಂದೇ ಕೈಯಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಮಾವಿನ ಹಣ್ಣು ತುಂಬ ಚೆನ್ನಾಗಿದೆ, ಏನೂ ಇದಿಲ್ಲ. ಮತ್ತು ಮಾವಿನ ಹಣ್ಣು ಸೀಕರಣೆ ರೆಡಿಯಾಗಿದೆ. ನೋಡಿ, ಇಲ್ಲಿ ಹಣ್ಣೆಲ್ಲ ತೆಗೆದ್ಬಿಟ್ಟು ಹಾಕಿದ್ದೀನಿ, ಸಕ್ಕರೆನೂ ಕೂಡ ಹಾಕ್ಕೊಂಡಿದ್ದೀನಿ. ಕಾಣ್ತಾ ಇದೆಯಲ್ವಾ? ಸಕ್ಕರೆ ಎಲ್ಲ ಹಾಕ್ಕೊಂಡು ಈ ರೀತಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನೂ ಕುಟ್ಟಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎರಡು ಏಲಕ್ಕಿನ ಇದು ಕೂಡ ಹಾಕ್ಕೋತಾ ಇದ್ದೀನಿ. ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈ ರೀತಿ ಈಗ ಸರ್ವ್ ಮಾಡ್ಕೋಬೇಕಷ್ಟೇ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ? ನೋಡಿದ್ರೇ ಬಾಯಲ್ಲಿ ನೀರು ಬರೋ ಹಾಗಿದೆ. ನೋಡಿ, ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟಲ್ಲಿ. ಈ ರೀತಿ ಮುದುಡಿದ್ರೂ ಯಾವ ರೀತಿ ಹರಿಯೋದಿಲ್ಲ, ಏನಿಲ್ಲ, ಮೆತ್ತಗೆ ಚೆನ್ನಾಗಿರುತ್ತೆ. ಮುದ್ದೆ ಹೋಳಿಗೆ ರೆಡಿಯಾಗಿದೆ. ರೆಡಿ ಟು ಸರ್ವ್ ಮುದ್ದೆ ಹೋಳಿಗೆ ಜೊತೆ ಮಾವಿನ ಹಣ್ಣಿನ ಸೀಕರಣೆ. ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching Sindhu Prashant cooking channel.